ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದೇವಾನುದೇವತೆಗಳು ಅವತಾರವನ್ನೆತ್ತುವುದನ್ನು ನಾವೆಲ್ಲ ಕೇಳಿದ್ದೇವೆ. ಒಂದಲ್ಲ ಒಂದು ಮಹತ್ಕಾರ್ಯ ಸಾಧನೆಗಾಗಿಯೇ ದೇವಾನುದೇವತೆಗಳು ರೂಪಾಂತರಗೊಳ್ಳುವ ಪ್ರಕ್ರಿಯೆಗೆ ಅವತಾರವೆತ್ತುವುದು ಎನ್ನಲಾಗುತ್ತದೆ. ಪುರಾಣಗಳಲ್ಲಿ ನೋಡಿದಾಗ ಮಹಾವಿಷ್ಣು, ಪಾರ್ವತಿ, ಆದಿಶಕ್ತಿ, ಮಹಾಲಕ್ಷ್ಮಿ ಹೀಗೆ ದೇವಾನುದೇವತೆಗಳ ಅನೇಕ ಅವತಾರಗಳ ಉಲ್ಲೇಖ ನಮಗೆ ದೊರೆಯುತ್ತದೆ. ಈ ಅವತಾರಗಳಲ್ಲಿ ಮಹಾವಿಷ್ಣು ದೇವರ ದಶಾವತಾರಗಳು ಬಹಳ ಪ್ರಸಿದ್ಧಿಯನ್ನು ಪಡೆದಿವೆ. ಧರ್ಮ ಸಂಸ್ಥಾಪನೆಗಾಗಿ ಮಹಾವಿಷ್ಣು ದೇವರು ದಶಾವತಾರವನ್ನು ತಾಳಿದ ರೀತಿಯಲ್ಲಿಯೇ ಪ್ರಕೃತಿಯ ಹಾಗೂ ಪ್ರಪಂಚದ ಸಮತೋಲನವನ್ನು ಕಾಪಾಡಲು ದೇವಾದಿದೇವ ಮಹಾದೇವರು ಸಹ ವಿವಿಧ ಯುಗಗಳಲ್ಲಿ ಹಲವು ಅವತಾರಗಳನ್ನೆತ್ತಿದ್ದಾರೆ. ಶಿವಪುರಾಣದಲ್ಲಿ ಉಲ್ಲೇಖಗೊಂಡಿರುವಂತೆ ಶಿವಪರಮಾತ್ಮರು ಬರೋಬ್ಬರಿ 19 ಅವತಾರಗಳನ್ನೆತ್ತಿದ್ದಾರೆ. ದೇವರು ಸದಾ ನಮ್ಮೊಂದಿಗೆ ಇದ್ದಾರೆ ಎಂಬುದರ ಸೂಚಕವೇ ಶಿವಪರಮಾತ್ಮರು ಎತ್ತಿದ ಈ 19 ಅವತಾರಗಳು. ಆತ್ಮೀಯರೇ, ಮಹಾವಿಷ್ಣು ದೇವರ ದಶಾವತಾರಗಳ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ತಿಳಿದಿರುತ್ತದೆ. ಆದರೆ ಶಿವಪರಮಾತ್ಮರ 19 ಅವತಾರಗಳ ಬಗ್ಗೆ ಕೆಲವೇ ಕೆಲವು ಜನರಿಗಷ್ಟೇ ತಿಳಿದಿರುತ್ತದೆ. ಶಿವರಾತ್ರಿ ಸಮೀಪಿಸುತ್ತಿರುವ ಈ ಸುಸಂದರ್ಭದಲ್ಲಿ ಶಿವಪರಮಾತ್ಮರ 19 ಅವತಾರಗಳ ಕುರಿತಾಗಿ ವಿಸ್ತೃತ ಮಾಹಿತಿಯನ್ನು ನಮ್ಮ ಈ ಸಂಚಿಕೆಯ ಮೂಲಕ ನಾವಿಂದು ಬಿತ್ತರಿಸುತ್ತಲಿದ್ದೇವೆ. ಶಿವಪರಮಾತ್ಮರ 19 ಅವತಾರಗಳು. ಪಿಪ್ಪಲಾದ. ಶಿವದೇವರ 19 ಅವತಾರಗಳಲ್ಲಿ ಪಿಪ್ಪಲಾದ ಮುನಿಯ ಅವತಾರ ಮೊದಲನೆಯ ಅವತಾರ. ಶನಿ ದೋಷದಿಂದ ಬಳಲುತ್ತಿರುವ ತನ್ನ ಭಕ್ತಾದಿಗಳಿಗೆ ಸಹಾಯವನ್ನು ಮಾಡಲು ಶಿವಪರಮಾತ್ಮರು ಪಿಪ್ಪಲಾದ ಅವತಾರವನ್ನು ತಾಳಿದ್ದರು. ದಧೀಚಿ ಮುನಿಯ ಪುತ್ರರೇ ಪಿಪ್ಪಲಾದ ಮುನಿ. ಪಿಪ್ಪಲಾದ ಮುನಿಗಳು ಸಣ್ಣವರಾಗಿರುವಾಗ ದೇಶಕ್ಕೆ ಭೀಕರವಾದ ಬರಗಾಲ ಬಂದೊದಗಿ ದಧೀಚಿ ಮುನಿಗಳು ತಮ್ಮ ಪತ್ನಿ ಮತ್ತು ಪುತ್ರರೊಂದಿಗೆ ಊರು ಬಿಡಬೇಕಾಗುತ್ತದೆ. ಊರು ಬಿಟ್ಟು ಕಾಡು ಸೇರಿದ ಋಷಿಮುನಿಗೆ ಅಲ್ಲಿ ಸಣ್ಣ ನೀರಿನ ಕೊಳ ಕಾಣಸಿಗುತ್ತದೆ. ಆ ಸಣ್ಣ ಕೊಳದ ನೀರು ಮೂರು ಜನಕ್ಕೆ ಬಹಳ ದಿನ ಜೀವಿಸಲು ಸಾಧ್ಯವಾಗದಿರುವ ಕಾರಣದಿಂದ ತಮ್ಮ ಪುತ್ರನಾದರೂ ಬದುಕುತ್ತಾನೆ ಎಂದು ಯೋಚಿಸಿದ ದಧೀಚಿ ಮುನಿಗಳು ಪುಟ್ಟ ಬಾಲಕನನ್ನು ಅಲ್ಲಿಯೇ ಬಿಟ್ಟು ಪತ್ನಿಯೊಂದಿಗೆ ಬೇರೆ ಕಡೆ ಹೊರಟು ಬಿಡುತ್ತಾರೆ. ಬಾಲಕನು ಅಲ್ಲಿ ಮರದಲ್ಲಿದ್ದಂತಹ ಪಿಪ್ಪಲಿ ಹಣ್ಣನ್ನು ತಿಂದು ಕೊಳದ ನೀರನ್ನು ಕುಡಿದು ತಪಸ್ಸಿನಲ್ಲಿ ನಿರತನಾಗುತ್ತಾನೆ.
ಒಂದು ದಿನ ಆಕಾಶ ಮಾರ್ಗದಲ್ಲಿ ನಾರದ ಮಹರ್ಷಿಗಳು ಸಂಚರಿಸುವಾಗ ಆ ಬಾಲಕನ ದಿವ್ಯ ತೇಜಸ್ಸಿಗೆ ಆಕರ್ಷಿತರಾಗಿ ಆತನ ಮುಂದೆ ಬಂದು ನಿಲ್ಲುತ್ತಾರೆ. ಪಿಪ್ಪಲಿ ಹಣ್ಣನ್ನು ತಿಂದು ಬದುಕುಳಿದ ಆ ಬಾಲಕನಿಗೆ ನಾರದ ಮಹರ್ಷಿಗಳು ಪಿಪ್ಪಲಾದ ಎಂದು ಕರೆಯುತ್ತಾರೆ. ಪಿಪ್ಪಲಾದರು ತಮ್ಮ ಈ ಕಷ್ಟ ಕಾರ್ಪಣ್ಯಗಳಿಗೆ ಏನು ಕಾರಣ ಎಂದು ವಿಚಾರಿಸಿದಾಗ ನಾರದರು ಶನಿಯ ದುಷ್ಪರಿಣಾಮವೇ ಕಾರಣ ಎಂದು ಅವರಿಗೆ ತಿಳಿಸಿಕೊಡುತ್ತಾರೆ. ಪಿಪ್ಪಲಾದರಿಗೆ ಶನಿದೇವರ ಮೇಲೆ ಬಹಳ ಕೋಪ ಬಂದು ಶನಿಯನ್ನು ನಕ್ಷತ್ರ ಪುಂಜದಿಂದ ಕೆಳಗೆ ಕೆಡವುತ್ತಾರೆ. ಪಿಪ್ಪಲಾದರ ಶಾಪದಿಂದ ಗ್ರಹಮಂಡಲದಿಂದ ಹಿಮಾಲಯ ಪರ್ವತದ ಮೇಲೆ ಬಿದ್ದ ಶನಿದೇವರು ತಮ್ಮ ಕಾಲನ್ನು ಮುರಿದುಕೊಳ್ಳುತ್ತಾರೆ. ಬಳಿಕ ಶನಿದೇವರ ಪ್ರಾರ್ಥನೆಗೆ ಮನ್ನಿಸಿ 16 ವರ್ಷಗಳೊಳಗಿನ ಮಕ್ಕಳಿಗೆ ತೊಂದರೆ ಕೊಡಬಾರದೆಂದು ಶನಿಯಿಂದ ಮಾತನ್ನು ಪಡೆದ ನಂತರ ಶನಿಗೆ ಗ್ರಹಸ್ಥಾನವನ್ನು ಪಿಪ್ಪಲಾದರು ಹಿಂದಿರುಗಿಸುತ್ತಾರೆ. ಹೀಗಾಗಿ ಶಿವದೇವರ ಈ ಪಿಪ್ಪಲಾದ ಅವತಾರವನ್ನು ಪೂಜಿಸುವುದರಿಂದ ಶನಿದೋಷದಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ನಂದಿ ಅವತಾರ. ನಂದಿ ಶಿವಪರಮಾತ್ಮರ ವಾಹನ ಹಾಗೂ ಕೈಲಾಸದ ದ್ವಾರಪಾಲಕ. ಶಿವದೇವರ ಅಂಶದಿಂದಲೇ ಜನಿಸಿದ್ದರಿಂದ ನಂದಿಯನ್ನು ಸಹ ಶಿವದೇವರ ಅವತಾರವೆಂದೇ ಪರಿಗಣಿಸಲಾಗುತ್ತದೆ. ಹಾಗಾಗಿಯೇ ನಂದಿಗೆ ನಂದಿಕೇಶ್ವರ ಎಂದು ಕರೆಯಲಾಗುತ್ತದೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ನಂದಿಯು ಶಿಲಾದ ಎಂಬ ಓರ್ವ ಬ್ರಹ್ಮಚಾರಿ ಋಷಿಪುತ್ರ. ಮದುವೆಯಾಗಿಲ್ಲದಿದ್ದ ಕಾರಣ ಶಿಲಾದ ಮುನಿಗಳು ಉತ್ತರಾಧಿಕಾರಿಯನ್ನು ಪಡೆದುಕೊಳ್ಳಲು ಶಿವದೇವರನ್ನು ಕುರಿತು ಘೋರ ತಪಸ್ಸನ್ನು ಮಾಡುತ್ತಾರೆ. ಶಿಲಾದರ ತಪಸ್ಸಿಗೆ ಮೆಚ್ಚಿದ ಶಿವಪರಮಾತ್ಮರು ಪ್ರತ್ಯಕ್ಷರಾಗಿ ತಾನೇ ಮುನಿಗಳ ಪುತ್ರನಾಗಿ ಬರುತ್ತೇನೆ ಎಂದು ವರವನ್ನು ನೀಡುತ್ತಾರೆ. ಒಮ್ಮೆ ಶಿಲಾದ ಮುನಿಗಳು ಭೂಮಿಯಲ್ಲಿ ಉಳುಮೆಯನ್ನು ಮಾಡುತ್ತಿರುವಾಗ ಗಂಡು ಮಗುವೊಂದು ದೊರೆಯುತ್ತದೆ. ಸಂತಸಗೊಂಡು ಆ ಮಗುವಿಗೆ ನಂದಿ ಎಂದು ನಾಮಕರಣವನ್ನು ಮಾಡುತ್ತಾರೆ. ಹೀಗಿರುವಾಗ ಮುಂದೆ ಆಶ್ರಮಕ್ಕೆ ಆಗಮಿಸಿದಂತಹ ಇಬ್ಬರು ಸಂತರು ಶಿಲಾದರಿಗೆ ನಂದಿಯು ಅಲ್ಪಾಯುಷಿ ಎಂಬ ಸತ್ಯವನ್ನು ತಿಳಿಸಿಕೊಡುತ್ತಾರೆ. ನಂದಿಯು ಶಿವದೇವರ ಅನುಗ್ರಹದಿಂದ ಭೂಮಿಗೆ ಬಂದಿದ್ದರಿಂದ ಶಿವದೇವರನ್ನು ಕುರಿತು ತಪಸ್ಸನ್ನು ಮಾಡುವಂತೆ ತಿಳಿಸಿ ಶಿಲಾದರು ನಂದಿಯನ್ನು ಕಾಡಿಗೆ ಕಳುಹಿಸಿಕೊಡುತ್ತಾರೆ. ನಂತರ ನಂದಿಯು ಶಂಕರರನ್ನು ಕುರಿತು ಘೋರ ತಪಸ್ಸನ್ನು ಮಾಡಲಾರಂಭಿಸುತ್ತಾನೆ. ನಂದಿಯ ತಪಸ್ಸಿನಿಂದ ಪ್ರಸನ್ನರಾದ ಶಿವಪರಮಾತ್ಮರು ಪ್ರತ್ಯಕ್ಷರಾದಾಗ ನಂದಿ ದೀರ್ಘಾಯುಷ್ಯದ ವರವನ್ನು ಕೇಳುವುದನ್ನು ಬಿಟ್ಟು ಸದಾ ತಮ್ಮೊಂದಿಗೆ ಇರುವಂತೆ ವರವನ್ನು ಕೇಳುತ್ತಾನೆ. ಅದಕ್ಕೆ ಶಿವಪರಮಾತ್ಮರು ತಥಾಸ್ತು ಎನ್ನುತ್ತಾರೆ. ಹಾಗಾಗಿ ನಂದಿ ಆಯುಷ್ಯ ಮುಗಿದ ಬಳಿಕ ಮಹಾದೇವರ ವಾಹನವಾಗಿ ಸದಾ ಶಿವಪರಮಾತ್ಮರ ಬಳಿಯೇ ನೆಲೆಸಿದ್ದಾನೆ. ವೀರಭದ್ರ ಅವತಾರ.
ಶಿವಪರಮಾತ್ಮರ ವೀರಭದ್ರ ಅವತಾರವು ಶಿವಪರಮಾತ್ಮರ ಉಗ್ರ ರೂಪಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ತಂದೆ ದಕ್ಷನು ಪತಿದೇವರಾದ ಶಿವಪರಮಾತ್ಮರನ್ನು ಅವಮಾನಿಸಿದಾಗ ಅದನ್ನು ಸಹಿಸದ ಸತಿದೇವಿಯು ದಕ್ಷ ಮಾಡುತ್ತಿದ್ದ ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನು ಬಿಡುತ್ತಾಳೆ. ಈ ವಿಷಯವನ್ನು ತಿಳಿದು ಕೆಂಡಾಮಂಡಲರಾದ ಶಿವಪರಮಾತ್ಮರು ತಮ್ಮ ಜಟೆಯನ್ನು ಭೂಮಿಗೆ ಹೊಡೆದಾಗ ವೀರಭದ್ರರು ಜನಿಸುತ್ತಾರೆ. ಶಿವದೇವರ ಕೋಪದಿಂದ ಹುಟ್ಟಿದ ಉಗ್ರರೂಪಿ ವೀರಭದ್ರರು ದಕ್ಷನ ತಲೆಯನ್ನು ಕಡಿದು ಹಾಕುತ್ತಾರೆ. ವೀರಭದ್ರ ಅವತಾರದಲ್ಲಿ ಶಿವಪರಮಾತ್ಮರು ಅನ್ಯಾಯದ ವಿರುದ್ಧ ಹೋರಾಡುವ ಶಕ್ತಿಯನ್ನು ತನ್ನ ಭಕ್ತಾದಿಗಳಿಗೆ ಕರುಣಿಸುತ್ತಾರೆ. ಶರಭಾವತಾರ. ಮಹಾವಿಷ್ಣು ದೇವರು ನರಸಿಂಹಾವತಾರವನ್ನು ತಾಳಿ ಹಿರಣ್ಯಕಶಿಪವನ್ನು ಸಂಹರಿಸಿದ ನಂತರವೂ ಸಹ ಅವರ ಕೋಪ ಶಮನವಾಗುವುದಿಲ್ಲ. ಆ ಸಮಯದಲ್ಲಿ ಸರ್ವ ದೇವತೆಗಳು ಸಹ ಶಿವದೇವರ ಮೊರೆ ಹೋಗುತ್ತಾರೆ. ಆ ಸಮಯದಲ್ಲಿ ಶಿವಪರಮಾತ್ಮರು ಎತ್ತಿದ ಅವತಾರವೇ ಶರಭಾವತಾರ. ಮಹಾವಿಷ್ಣುವಿನ ನರಸಿಂಹಾವತಾರದ ಆರ್ಭಟವನ್ನು ತಗ್ಗಿಸಲು ಅದಕ್ಕಿಂತ ಭೀಕರವಾಗಿ ಕಾಣಿಸುವ ಅವತಾರದ ಅವಶ್ಯಕತೆ ಇದ್ದಾಗ ಶಿವಪರಮಾತ್ಮರು ಶರಭಾವತಾರವನ್ನು ತಾಳುತ್ತಾರೆ. ಮನುಷ್ಯ, ಸಿಂಹ, ಬೃಹತ್ ಪಕ್ಷಿ ಎಲ್ಲವೂ ಸಮ್ಮಿಳಿತವಾದ ಅವತಾರವೇ ಶರಭಾವತಾರ. ಹೀಗಾಗಿಯೇ ಶಿವಪರಮಾತ್ಮರಿಗೆ ಶರಭೇಶ್ವರ ಎಂದು ಸಹ ಕರೆಯಲಾಗುತ್ತದೆ. ರೂಪ ಮತ್ತು ಶಕ್ತಿಗಳಲ್ಲಿ ನರಸಿಂಹಾವತಾರವನ್ನು ಶಾಂತಗೊಳಿಸುವ ಶಕ್ತಿ ಶರಭೇಶ್ವರರಿಗೆ ಇದ್ದುದರಿಂದ ನರಸಿಂಹರ ಭೀಕರತೆಯನ್ನು ಕೊನೆಗೊಳಿಸಿ ಶರಭಾವತಾರದಲ್ಲಿ ನರಸಿಂಹರನ್ನು ಶಾಂತಗೊಳಿಸುತ್ತಾರೆ. ಶಿವದೇವರ ಶರಭಾವತಾರವನ್ನು ಪೂಜಿಸಿದರೆ ಭಕ್ತರ ಭಯವೆಲ್ಲ ನಿವಾರಣೆಯಾಗುತ್ತದೆ. ಮಾಟಮಂತ್ರಗಳ ದುಷ್ಪರಿಣಾಮಗಳೂ ಸಹ ಇಲ್ಲವಾಗುತ್ತವೆ. ಭೈರವಾವತಾರ. ಶಿವದೇವರ ರೌದ್ರ ಅವತಾರಗಳಲ್ಲಿ ಭೈರವರ ಅವತಾರವೂ ಸಹ ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಬ್ರಹ್ಮದೇವನಿಗೆ ಮೊದಲು 5 ತಲೆಗಳಿರುತ್ತವೆ. ಐದನೆಯ ತಲೆ ಮೇಲ್ಮುಖವಾಗಿರುತ್ತದೆ. ಇದರಿಂದ ಬ್ರಹ್ಮನಲ್ಲಿ ಅಜ್ಞಾನ ಮೂಡಿರುತ್ತದೆ. ಒಮ್ಮೆ ಬ್ರಹ್ಮದೇವರಿಗೆ ತಾನು ಈ ಜಗತ್ತನ್ನೇ ಸೃಷ್ಟಿಸುವವನು. ಮಹಾದೇವನಿಗೆ 5 ತಲೆಗಳಿರುವಂತೆ ತನಗೂ ಸಹ 5 ತಲೆಗಳಿವೆ. ಹಾಗಾಗಿಯೇ ತಾನೇ ಶಿವಪರಮಾತ್ಮರಿಗಿಂತ ಶ್ರೇಷ್ಠ ಎಂಬ ಅಹಂಕಾರ ಮೂಡುತ್ತದೆ. ಬ್ರಹ್ಮದೇವರ ಅಹಂಕಾರವನ್ನು ಮುರಿಯಲು ಶಿವ ಕಾಲಭೈರವರ ಅವತಾರವನ್ನು ಸೃಷ್ಟಿ ಮಾಡುತ್ತಾರೆ. ಕಾಲಭೈರವರು ಬ್ರಹ್ಮದೇವರ ಐದನೆಯ ತಲೆಯನ್ನೇ ಕಡಿದು ಹಾಕಿಬಿಡುತ್ತಾರೆ. ಆಗ ಬ್ರಹ್ಮನಿಗೆ ತನ್ನ ತಪ್ಪಿನ ಅರಿವಾಗಿ ಅಹಂಕಾರ ನಾಶವಾಗುತ್ತದೆ. ಆದರೆ ಬ್ರಹ್ಮದೇವನ ಐದನೆಯ ತಲೆಯು ಕಾಲಭೈರವರ ಕೈಗೆ ಅಂಟಿಕೊಂಡು ಬಿಡುತ್ತದೆ. ಲೋಕವನ್ನೆಲ್ಲ ಸಂಚರಿಸುತ್ತಾ ಕೊನೆಯದಾಗಿ ಕಾಶಿ ಪಟ್ಟಣಕ್ಕೆ ಬಂದಾಗ ಕಾಲಭೈರವರ ಕೈಯಲ್ಲಿದ್ದಂತಹ ಬ್ರಹ್ಮ ಕಪಾಲ ಕಳಚಿ ಬೀಳುತ್ತದೆ.
ಅಂದಿನಿಂದಲೂ ಕಾಶಿ ಪಟ್ಟಣದ ಕ್ಷೇತ್ರ ಪಾಲಕರಾಗಿ ಕಾಲಭೈರವರು ನೆಲೆ ನಿಂತಿದ್ದಾರೆ. ಭೈರವರ ಪೂಜೆಯನ್ನು ಮಾಡದೇ ಹೋದರೆ ಕಾಶಿಗೆ ಹೋದ ಪುಣ್ಯದ ಫಲ ನಮಗೆ ದೊರೆಯುವುದಿಲ್ಲ. ಅಜ್ಞಾನ, ಅಹಂಕಾರ ಹಾಗೂ ಭಯವನ್ನು ಜಯಿಸಲು ಜನರು ಕಾಲಭೈರವರನ್ನು ಪೂಜಿಸುತ್ತಾರೆ. ದೂರ್ವಾಸ ಅವತಾರ. ಅತ್ರಿ ಹಾಗೂ ಅನುಸೂಯರಿಗೆ ಶಿವದೇವರ ಅಂಶವಾಗಿ ಜನಿಸಿದವರೇ ದೂರ್ವಾಸ ಮುನಿಗಳು. ದೂರ್ವಾಸ ಮುನಿ ತನ್ನ ಕೋಪದಿಂದಲೇ ಪ್ರಖ್ಯಾತಿಯನ್ನು ಪಡೆದುಕೊಂಡಿದ್ದರು. ಜಗತ್ತಿನಲ್ಲಿ ಶಿಸ್ತನ್ನು ಅಳವಡಿಸಲು ಶಿವದೇವರು ದೂರ್ವಾಸ ಮುನಿಯ ಅವತಾರವನ್ನು ತಾಳಿದ್ದರು. ದೂರ್ವಾಸ ಮುನಿಗಳು ಇಂದ್ರನಿಗೆ ನೀಡಿದ ಶಾಪದಿಂದಲೇ ಸಮುದ್ರ ಮಂಥನ ನಡೆದದ್ದು. ಲಕ್ಷ್ಮೀ ಸಹಿತ 14 ರತ್ನಗಳು ಉಗಮವಾದದ್ದು. ಈ ಸಾಗರ ಮಂಥನದಲ್ಲಿ ಮುಳುಗುತ್ತಿದ್ದ ಮಂದರ ಪರ್ವತವನ್ನು ರಕ್ಷಿಸಲೆಂದು ಮಹಾವಿಷ್ಣು ದೇವರು ಕೂರ್ಮಾವತಾರವನ್ನು ತಾಳಿದ್ದು. ಇಡೀ ಮಹಾಭಾರತ ನಡೆಯಲು ತಳಹದಿ ದೂರ್ವಾಸರದೇ ಎನ್ನಬಹುದು. ದೂರ್ವಾಸ ಮುನಿಗಳು ಕುಂತಿಗೆ ನೀಡಿದ 5 ಮಂತ್ರಗಳೇ ಕರ್ಣ ಸೇರಿದಂತೆ ಪಂಚಪಾಂಡವರ ಜನನಕ್ಕೆ ಕಾರಣವಾದದ್ದು. ಪ್ರಭು ಶ್ರೀರಾಮಚಂದ್ರರ ಕಿರಿಯ ಸಹೋದರ ಲಕ್ಷ್ಮಣನ ದೇಹತ್ಯಾಗಕ್ಕೂ ಸಹ ದೂರ್ವಾಸ ಮುನಿಗಳೇ ಕಾರಣ. ಹೀಗೆ ನಮ್ಮ ಪುರಾಣದಲ್ಲಿ ಅನೇಕ ಘಟನಾವಳಿಗಳು ನಡೆಯಲು ಶಿವಪರಮಾತ್ಮರ ಅಂಶವಾದ ದೂರ್ವಾಸ ಮುನಿಗಳೇ ಕಾರಣ. ಅಶ್ವತ್ಥಾಮ. ಮಹಾಭಾರತದಲ್ಲಿ ಗುರು ದ್ರೋಣಾಚಾರ್ಯರ ಪುತ್ರ ಅಶ್ವತ್ಥಾಮರನ್ನು ಶಿವಪರಮಾತ್ಮರ ಅವತಾರವೆಂದೇ ಶಿವಪುರಾಣದಲ್ಲಿ ಚಿತ್ರಿಸಲಾಗಿದೆ. ಅಶ್ವತ್ಥಾಮ 7 ಜನ ಚಿರಂಜೀವಿಗಳಲ್ಲಿ ಒಬ್ಬರು. ತನಗೆ ಶಿವನಂಶ ಹೊಂದಿರುವಂತಹ ಮಹಾನ್ ಪರಾಕ್ರಮಶಾಲಿಯಾದ ಪುತ್ರ ಬೇಕು ಎಂಬ ಉದ್ದೇಶದಿಂದ ದ್ರೋಣಾಚಾರ್ಯರು ಶಿವದೇವರನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಾರೆ. ಪರಿಣಾಮವಾಗಿ ಹಣೆಯ ಮೇಲೆ ರತ್ನವನ್ನು ಹೊಂದಿರುವ ಮಹಾಪರಾಕ್ರಮಶಾಲಿಯಾದ ಅಶ್ವತ್ಥಾಮರನ್ನು ದ್ರೋಣಾಚಾರ್ಯರು ಪುತ್ರರಾಗಿ ಪಡೆದುಕೊಳ್ಳುತ್ತಾರೆ. ಅಶ್ವತ್ಥಾಮರು ಯಾವಾಗಲೂ ಧಾರ್ಮಿಕ ಮಾರ್ಗವನ್ನೇ ಅನುಸರಿಸುತ್ತಿದ್ದರು. ಆದರೆ ತಂದೆ ದ್ರೋಣಾಚಾರ್ಯರು ಮತ್ತು ಸ್ನೇಹಿತನಾದ ದುರ್ಯೋಧನನ ಸಾವುಗಳು ಅಶ್ವತ್ಥಾಮರನ್ನು ಹಿಂಸಾತ್ಮಕಗೊಳಿಸುತ್ತದೆ. ಇದರಿಂದ ಅಶ್ವತ್ಥಾಮರು ಪಾಂಡವರ 5 ಮಕ್ಕಳನ್ನು ಅವರು ಮಲಗಿರುವಾಗ ಹತ್ಯೆ ಮಾಡುತ್ತಾರೆ. ಪಾಂಡವರ ಸಂತತಿಯನ್ನೇ ಅಂತ್ಯಗೊಳಿಸಲು ಅಭಿಮನ್ಯುವಿನ ಹೆಂಡತಿ ಉತ್ತರೆಯ ಗರ್ಭಕ್ಕೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುತ್ತಾರೆ. ಈ ಅಕ್ಷಮ್ಯ ಅಪರಾಧದಿಂದ ಕೋಪಗೊಂಡಂತಹ ಶ್ರೀಕೃಷ್ಣರು ಅಶ್ವತ್ಥಾಮರ ಹಣೆಯ ರತ್ನವನ್ನು ಬೇರ್ಪಡಿಸುವ ಮೂಲಕ ಅವರ ದೈವಿಕ ಶಕ್ತಿಯನ್ನು ಕಿತ್ತುಕೊಳ್ಳುತ್ತಾರೆ. ಕಲಿಯುಗದ ಅಂತ್ಯದವರೆಗೂ ಸಹ ಜೀವಂತವಾಗಿ ಅಲೆದಾಡುವಂತೆ ಶ್ರೀಕೃಷ್ಣರು ಅಶ್ವತ್ಥಾಮರಿಗೆ ಶಾಪವನ್ನೂ ಸಹ ನೀಡುತ್ತಾರೆ. ಹಾಗಾಗಿಯೇ ಅಶ್ವತ್ಥಾಮರು ಚಿರಂಜೀವಿಯಾಗಿ ಈಗಲೂ ಸಹ ಇದ್ದಾರೆ ಎನ್ನುವ ನಂಬಿಕೆ ಇದೆ. ಮನುಷ್ಯ ಎಷ್ಟೇ ಅದೃಷ್ಟವಂತನಾಗಿದ್ದರೂ ಸಹ ಆತ ಮಾಡಿದ ಪಾಪಕರ್ಮದಿಂದ ಆತನ ಹಣೆಬರಹ ನಿರ್ಧಾರವಾಗುತ್ತದೆ ಎಂಬ ಸಂದೇಶವನ್ನು ಶಿವದೇವರ ಅವತಾರವಾದ ಅಶ್ವತ್ಥಾಮ ಮನುಕುಲಕ್ಕೆ ಸಾರುತ್ತಾನೆ.
ಆಂಜನೇಯ ಸ್ವಾಮಿ. ಪ್ರಭು ಶ್ರೀರಾಮಚಂದ್ರರ ಪರಮ ಭಕ್ತರಾದ ಆಂಜನೇಯ ಸ್ವಾಮಿಯನ್ನು ಶಿವನ ಅವತಾರವೆಂದೇ ಪರಿಗಣಿಸಲಾಗುತ್ತದೆ. 7 ಜನ ಚಿರಂಜೀವಿಗಳಲ್ಲಿ ಆಂಜನೇಯರೂ ಸಹ ಒಬ್ಬರು. ಆಂಜನೇಯರ ತಾಯಿ ಅಂಜನಾದೇವಿ ಬಹುಕಾಲ ಮಕ್ಕಳಿಲ್ಲದಿರುವಾಗ ಶಿವಪರಮಾತ್ಮರನ್ನು ಕುರಿತು ಘೋರ ತಪಸ್ಸನ್ನು ಆಚರಿಸುತ್ತಾರೆ. ಅಂಜನಾದೇವಿಯ ತಪಸ್ಸಿಗೆ ಮೆಚ್ಚಿದ ಶಿವಪರಮಾತ್ಮರು ವಾಯುದೇವರನ್ನು ಕರೆದು ತಮ್ಮ ತೇಜಸ್ಸನ್ನು ಅಂಜನಾದೇವಿಗೆ ಅನುಗ್ರಹಿಸುವಂತೆ ಆಜ್ಞೆ ನೀಡುತ್ತಾರೆ. ಶಿವದೇವರ ಅಪ್ಪಣೆಯಂತೆ ವಾಯುದೇವರು ಅಂಜನಾದೇವಿಯ ಕರ್ಣದಲ್ಲಿ ಪ್ರವೇಶಿಸಿ ತಮ್ಮಲ್ಲಿದ್ದ ಶಿವತೇಜಸ್ಸನ್ನು ಆಕೆಯ ಗರ್ಭದಲ್ಲಿ ಸ್ಥಾಪಿಸುತ್ತಾರೆ. ಪರಿಣಾಮವಾಗಿ ಅಂಜನಾದೇವಿ ಗರ್ಭಿಣಿಯಾಗಿ ಶಿವತೇಜಸ್ಸನ್ನು ಹೊಂದಿರುವ ಆಂಜನೇಯನಿಗೆ ಜನ್ಮ ನೀಡುತ್ತಾರೆ. ಪ್ರಭು ಶ್ರೀರಾಮಚಂದ್ರರ ಅವತಾರದಲ್ಲಿದ್ದ ಮಹಾವಿಷ್ಣು ದೇವರಿಗೆ ಸಹಾಯವನ್ನು ಮಾಡಲು ಶಿವಪರಮಾತ್ಮರೇ ಆಂಜನೇಯ ಸ್ವಾಮಿಯ ಅವತಾರವನ್ನು ತಾಳಿದ್ದರು ಎನ್ನಲಾಗುತ್ತದೆ. ಭಗವಾನ್ ಪ್ರಭು ಶ್ರೀರಾಮಚಂದ್ರರ ನಿಷ್ಠಾವಂತ ಪರಮಭಕ್ತ ಆಂಜನೇಯ ಸ್ವಾಮಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಹೆಚ್ಚು ಆರಾಧಿಸಲ್ಪಡುವಂತಹ ದೇವರು. ಕಿರಾತ. ದ್ವಾಪರಾಯುಗದಲ್ಲಿ ಅರ್ಜುನನನ್ನು ಪರೀಕ್ಷಿಸಲು ಶಿವಪರಮಾತ್ಮರು ಕಿರಾತ ಎನ್ನುವ ಅವತಾರವನ್ನು ಎತ್ತುತ್ತಾರೆ. ಅರ್ಜುನ ಶಿವದೇವರಿಂದ ಪಾಶುಪತಾಸ್ತ್ರವನ್ನು ಪಡೆಯಲು ತಪಸ್ಸನ್ನು ಮಾಡುತ್ತಿರುತ್ತಾನೆ. ಆಗ ಕಾಡು ಹಂದಿಯೊಂದು ಅರ್ಜುನನ ಮೇಲೆ ಆಕ್ರಮಣ ಮಾಡುತ್ತದೆ. ಅದೇ ಸಮಯದಲ್ಲಿ ಶಿವಪರಮಾತ್ಮರು ಕಿರಾತ ವೇಷವನ್ನು ಧರಿಸಿ ಅರ್ಜುನನಿದ್ದಲ್ಲಿಗೆ ಬರುತ್ತಾರೆ. ಕಿರಾತ ವೇಷಧಾರಿ ಶಿವಪರಮಾತ್ಮರು ಹಾಗೂ ಅರ್ಜುನ ಇಬ್ಬರು ಒಂದೇ ಸಮಯದಲ್ಲಿ ಹಂದಿಗೆ ಬಾಣವನ್ನು ಬಿಡುತ್ತಾರೆ. ಹಂದಿ ಅಸುನೀಗುತ್ತದೆ. ಆಗ ಇಬ್ಬರ ನಡುವೆ ಹಂದಿಯನ್ನು ಕೊಂದದ್ದು ಯಾರು ಎಂಬ ವಿಷಯಕ್ಕೆ ಕದನವಾಗುತ್ತದೆ. ಯುದ್ಧದಲ್ಲಿ ತನಗೆ ಸೋಲಾಗುವ ಸಂದರ್ಭ ಬಂದಾಗ ಅರ್ಜುನ ತಾನು ಪೂಜಿಸುತ್ತಿದ್ದ ಲಿಂಗಕ್ಕೆ ಪುಷ್ಪದ ಹಾರವನ್ನು ಹಾಕಿ ನಮಸ್ಕರಿಸುತ್ತಾನೆ. ಆ ಹಾರ ಕಿರಾತನ ಕೊರಳಿಗೆ ಬಂದು ಬೀಳುತ್ತದೆ. ತಕ್ಷಣ ಶಿವದೇವರೇ ಕಿರಾತರೆಂದು ಅರ್ಜುನನಿಗೆ ಮನದಟ್ಟಾಗಿ ಶಿವದೇವರಲ್ಲಿ ಕ್ಷಮೆಯಾಚಿಸುತ್ತಾನೆ. ಅರ್ಜುನನ ಭಕ್ತಿಗೆ ಒಲಿದ ಶಿವಪರಮಾತ್ಮರು ತಮ್ಮ ನಿಜ ರೂಪವನ್ನು ತೋರಿ ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ನೀಡಿ ಆಶೀರ್ವದಿಸುತ್ತಾರೆ. ಗ್ರಹಪತಿ. ಒಮ್ಮೆ ಮಹಾವಿಷ್ಣುದೇವರು ಶಿವದೇವರ ಬಾಲರೂಪವನ್ನು ನೋಡುವ ಇಚ್ಛೆಯನ್ನು ವ್ಯಕ್ತಪಡಿಸುತ್ತಾರೆ. ಮಹಾವಿಷ್ಣುವಿನ ಆಸೆಯನ್ನು ನೆರವೇರಿಸಲು ಶಿವಪರಮಾತ್ಮರು ವಿಶ್ವನರ ಎಂಬ ಬ್ರಾಹ್ಮಣನ ಪುತ್ರನಾಗಿ ಜನಿಸುತ್ತಾರೆ. ಆ ಬಾಲಕನೇ ಗ್ರಹಪತಿ. ಗ್ರಹಪತಿಯು ಸಕಲ ವೇದಗಳಲ್ಲಿ ಪಾರಂಗತಿಯನ್ನು ಪಡೆದುಕೊಂಡಿರುತ್ತಾನೆ. ಆತ 9 ವರ್ಷದವನಿರುವಾಗ ಗ್ರಹಗತಿಯಿಂದ ಆತನಿಗೆ ಬೇಗ ಮರಣ ಸಂಭವಿಸುತ್ತದೆ ಎಂಬ ವಿಚಾರ ನಾರದ ಮಹರ್ಷಿಗಳಿಂದ ತಿಳಿದು ಬರುತ್ತದೆ.
ಮರಣದಿಂದ ದೂರವಿರಲು ಗೃಹಪತಿ ಕಾಶಿಗೆ ಆಗಮಿಸಿ ಅಲ್ಲಿ ಲಿಂಗವೊಂದನ್ನು ಪ್ರತಿಷ್ಠಾಪಿಸಿ ತಪಸ್ಸನ್ನು ಮಾಡಲಾರಂಭಿಸುತ್ತಾನೆ. ಆ ಸಮಯದಲ್ಲಿ ಅಲ್ಲಿಗೆ ಇಂದ್ರದೇವ ಆಗಮಿಸುತ್ತಾನೆ. ಬಾಲಕನ ದಿವ್ಯ ತೇಜಸ್ಸಿನಿಂದ ಆಕರ್ಷಿತಗೊಂಡ ಇಂದ್ರದೇವ ಗೃಹಪತಿಗೆ ಏನಾದರೂ ವರ ಬೇಡುವಂತೆ ಕೇಳುತ್ತಾನೆ. ಆದರೆ ಗೃಹಪತಿ ಮಾತ್ರ ತಾನು ಶಿವದೇವರಲ್ಲದೆ ಬೇರೆ ಯಾರಿಂದಲೂ ಸಹ ವರವನ್ನು ಸ್ವೀಕರಿಸುವುದಿಲ್ಲ ಎಂದು ವರವನ್ನು ನಿರಾಕರಿಸುತ್ತಾನೆ. ಇದರಿಂದ ಇಂದ್ರನಿಗೆ ಕೋಪ ಬರುತ್ತದೆ. ತನ್ನ ಕೋಪದಿಂದ ವಜ್ರಾಯುಧವನ್ನು ಗೃಹಪತಿಯತ್ತ ಬೀಸುತ್ತಾನೆ. ಆ ತಕ್ಷಣವೇ ಪ್ರತ್ಯಕ್ಷರಾದ ಶಿವಪರಮಾತ್ಮರು ಇಂದ್ರನನ್ನು ತಡೆಯುತ್ತಾರೆ ಮತ್ತು ಗೃಹಪತಿಯನ್ನು ಯಾರೂ ಸಹ ಕೊಲ್ಲಲು ಸಾಧ್ಯವಾಗದ ಮತ್ತು ಎಲ್ಲ ಜೀವಿಗಳ ದೇಹದಲ್ಲಿ ವಾಸಿಸುವ ಅಗ್ನಿಯ ರೂಪಕ್ಕೆ ರೂಪಾಂತರಗೊಳಿಸುತ್ತಾರೆ. ಕಾಶಿಯಲ್ಲಿ ಗೃಹಪತಿ ಪೂಜಿಸಿದ ಲಿಂಗ ಅಗ್ನೀಶ್ವರ ಲಿಂಗ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಈ ಲಿಂಗವನ್ನು ಪೂಜಿಸುವುದರಿಂದ ಅಕಾಲಿಕ ಮೃತ್ಯುವಿನ ಭಯ ಇಲ್ಲವಾಗುತ್ತದೆ. ವೃಷಭಾವತಾರ. ವೃಷಭ ಎಂದರೆ ಎತ್ತು. ಸಮುದ್ರ ಮಂಥನದಲ್ಲಿ ಅಮೃತ ಕಳಶ ಉತ್ಪತ್ತಿಯಾದಾಗ ಅದನ್ನು ರಾಕ್ಷಸರ ಕಣ್ಣಿನಿಂದ ರಕ್ಷಿಸಲು ಅನೇಕ ಅಪ್ಸರೆಯರನ್ನು ಮಹಾವಿಷ್ಣುದೇವರು ತಮ್ಮ ಮಾಯೆಯಿಂದ ಸೃಷ್ಟಿಸಿದರು. ಅನೇಕ ರಾಕ್ಷಸರು ಅಪ್ಸರೆಯರನ್ನು ನೋಡಿದ ತಕ್ಷಣ ಅಮೃತ ಪಾತ್ರೆಯ ವಿಚಾರವನ್ನೇ ಮರೆತು ಅಪ್ಸರೆಯರನ್ನು ಎಳೆದುಕೊಂಡು ಪಾತಾಳ ಲೋಕಕ್ಕೆ ಹೋಗಿಬಿಟ್ಟರಂತೆ. ನಂತರ ಮಹಾವಿಷ್ಣು ದೇವರೇ ತಾವೇ ಸ್ವತಃ ಮೋಹಿನಿ ಅವತಾರವನ್ನು ತಾಳಿ ಉಳಿದ ರಾಕ್ಷಸರ ಕಣ್ತಪ್ಪಿಸಿ ದೇವಾನುದೇವತೆಗಳಿಗೆ ಅಮೃತವನ್ನು ಹಂಚಿ ಅಮರರನ್ನಾಗಿಸಿದರಂತೆ. ನಂತರ ರಾಕ್ಷಸರನ್ನೆಲ್ಲ ನಾಶ ಮಾಡುವ ಉದ್ದೇಶದಿಂದ ಮಹಾವಿಷ್ಣು ದೇವರು ಪಾತಾಳ ಲೋಕಕ್ಕೂ ಸಹ ತೆರಳುತ್ತಾರೆ. ಅಲ್ಲಿ ತನ್ನದೇ ಮಾಯೆಗೆ ಸಿಲುಕಿದ ಪರಿಣಾಮ ಮಹಾವಿಷ್ಣು ದೇವರು ತಾವೇ ಸೃಷ್ಟಿಸಿದ ಅಪ್ಸರೆಯರ ಮೇಲೆ ಮೋಹಗೊಂಡು ಅನೇಕ ಪುತ್ರರ ಜನನವಾಗುತ್ತದೆ. ಆ ಪುತ್ರರು ರಾಕ್ಷಸ ಪ್ರವೃತ್ತಿಯನ್ನು ಹೊಂದಿದ್ದ ಕಾರಣದಿಂದಾಗಿ ಮೂರು ಲೋಕಗಳಲ್ಲಿಯೂ ಸಹ ಕೋಲಾಹಲವನ್ನು ಸೃಷ್ಟಿಸುತ್ತಾರೆ. ಆಗ ದೇವಾನುದೇವತೆಗಳೆಲ್ಲ ಶಿವದೇವರ ಮೊರೆ ಹೋಗುತ್ತಾರೆ. ಶಿವಪರಮಾತ್ಮರು ವೃಷಭಾವತಾರವನ್ನು ತಾಳಿ ಮಹಾವಿಷ್ಣುದೇವರ ಕ್ರೂರ ಪುತ್ರರನ್ನೆಲ್ಲ ವಧಿಸಿ ಬ್ರಹ್ಮಾಂಡವನ್ನು ರಕ್ಷಿಸುತ್ತಾರೆ. ಯತಿನಾಥ ಅವತಾರ. ಆತಿಥ್ಯಕ್ಕೆ ಹೆಸರುವಾಸಿಯಾದ ಬುಡಕಟ್ಟು ದಂಪತಿಗಳನ್ನು ಪರೀಕ್ಷೆ ಮಾಡಲು ಶಿವಪರಮಾತ್ಮರು ಎತ್ತಿದ ಅವತಾರವೇ ಯತಿನಾಥ ಅವತಾರ. ಆವುಕ ಎಂಬ ಶಿವಭಕ್ತ ಬುಡಕಟ್ಟು ವ್ಯಕ್ತಿ ತನ್ನ ಪತ್ನಿಯೊಂದಿಗೆ ಚಿಕ್ಕದೊಂದು ಗುಡಿಸಲಿನಲ್ಲಿ ವಾಸವಾಗಿರುತ್ತಾನೆ. ಆಗ ಶಿವಪರಮಾತ್ಮರು ಯತಿಯ ರೂಪದಲ್ಲಿ ಆ ಗುಡಿಸಲಿಗೆ ಭೇಟಿಯನ್ನು ನೀಡುತ್ತಾರೆ.
ಆತಿಥ್ಯಕ್ಕೆ ಹೆಸರುವಾಸಿಯಾಗಿದ್ದ ಆವುಕ ದಂಪತಿಗಳು ಯತಿಗೆ ಉಪಚರಿಸಿ ಗುಡಿಸಲಿನೊಳಗೆ ಯತಿಯನ್ನು ಮಲಗಿಸಿ ತಾವು ಹೊರಗೆ ಮಲಗುತ್ತಾರೆ. ದುರಾದೃಷ್ಟವಶಾತ್ ಕ್ರೂರ ಮೃಗವೊಂದು ಗುಡಿಸಲಿನ ಹೊರಗೆ ಮಲಗಿದ್ದಂತಹ ಆವುಕನನ್ನು ಕೊಂದು ಹಾಕುತ್ತದೆ. ಈ ನೋವನ್ನು ತಾಳಲಾರದೆ ಆತನ ಪತ್ನಿ ಜೀವತ್ಯಾಗವನ್ನು ಮಾಡಲು ಮುಂದಾಗುತ್ತಾಳೆ. ಆಗ ಯತಿನಾಥರು ತಮ್ಮ ನಿಜ ರೂಪವನ್ನು ತಾಳಿ ಮುಂದಿನ ಜನ್ಮದಲ್ಲಿ ಅವರಿಬ್ಬರೂ ಸಹ ನಳ ದಮಯಂತಿಯರ ಹೆಸರಿನಲ್ಲಿ ಆದರ್ಶ ಸತಿಪತಿಯರಾಗಿ ಬಾಳುವಂತೆ ಹರಸುತ್ತಾರೆ. ಅರ್ಧನಾರೀಶ್ವರರ ಅವತಾರ. ಭಗವಾನ್ ಶಿವಪರಮಾತ್ಮರ ಶಕ್ತಿಶಾಲಿ ಅವತಾರ ಅರ್ಧನಾರೀಶ್ವರ ಅವತಾರ. ಏಕೆಂದರೆ ಇದು ಪುರುಷ ಮತ್ತು ಸ್ತ್ರೀ ಶಕ್ತಿಗಳ ಏಕತೆಯನ್ನು ಸಂಕೇತಿಸುತ್ತದೆ. ಪರಶಿವರ ದೇಹದ ಅರ್ಧ ಭಾಗವನ್ನು ಪಾರ್ವತೀ ದೇವಿ ಆವರಿಸಿರುವುದರಿಂದ ಶಿವದೇವರ ಈ ಅವತಾರವನ್ನು ಅರ್ಧನಾರೀಶ್ವರ ಅವತಾರ ಎಂದು ಕರೆಯಲಾಗುತ್ತದೆ. ಶಿವದೇವರ ಈ ಅವತಾರವು ಪ್ರಪಂಚಕ್ಕೆ ಪುರುಷ ಮತ್ತು ಸ್ತ್ರೀ ಇಬ್ಬರೂ ಸಹ ಸರಿಸಮಾನರು ಎಂದು ಸಾರುತ್ತದೆ. ಸುರೇಶ್ವರ ಅವತಾರ. ಭಗವಾನ್ ಶಿವಪರಮಾತ್ಮರ 19 ಅವತಾರಗಳ ಪೈಕಿ 14ನೇ ಅವತಾರವೇ ಸುರೇಶ್ವರ ಅವತಾರ. ಪುರಾಣದ ಪ್ರಕಾರ ವ್ಯಾಘ್ರಪಾದ ಮುನಿಯ ಪುತ್ರ ಉಪಮನ್ಯು ಮಹಾಶಿವಭಕ್ತನಾಗಿರುತ್ತಾನೆ. ಕಾಡಿಗೆ ಹೋಗಿ ಶಿವದೇವರನ್ನು ಕುರಿತು ತಪಸ್ಸನ್ನು ಆಚರಿಸತೊಡಗುತ್ತಾನೆ. ಶಿವದೇವರು ಉಪಮನ್ಯುವನ್ನು ಪರೀಕ್ಷಿಸಲು ನಿರ್ಧರಿಸುತ್ತಾರೆ. ಇಂದ್ರನ ರೂಪವಾದ ಸುರೇಶ್ವರನಾಗಿ ಆತನ ಮುಂದೆ ಕಾಣಿಸಿಕೊಂಡು ಶಿವದೇವರ ಬದಲು ಇಂದ್ರನನ್ನು ಪೂಜಿಸುವುದರಿಂದ ನಿನ್ನ ಇಷ್ಟಾರ್ಥಗಳೆಲ್ಲ ನೆರವೇರುತ್ತವೆ ಎಂದು ತಿಳಿಸುತ್ತಾರೆ. ಆಗ ಉಪಮನ್ಯು ನಾನೆಂದೂ ಸಹ ಶಿವಭಕ್ತಿಯನ್ನು ತ್ಯಜಿಸಲಾರೆ ಎನ್ನುತ್ತಾನೆ. ಇದರಿಂದ ಸಂತೃಪ್ತಿಗೊಂಡ ಸುರೇಶ್ವರರು ತಮ್ಮ ನಿಜ ರೂಪವನ್ನು ತೋರಿಸಿ ಆ ಬಾಲಕನಿಗೆ ಧನಧಾನ್ಯ ಸಮೃದ್ಧಿಯನ್ನು ಮತ್ತು ಅಮರತ್ವವನ್ನು ಕರುಣಿಸುತ್ತಾರೆ. ಇಂದ್ರನ ವೇಷದಲ್ಲಿ ಬಂದಂತಹ ಶಿವಪರಮಾತ್ಮರಿಗೆ ಸುರೇಶ್ವರ ಎಂಬ ಹೆಸರು ಬಂದಿದೆ. ಬ್ರಹ್ಮಚಾರಿ ಅವತಾರ. ಸತೀದೇವಿಯು ಪಾರ್ವತೀ ದೇವಿಯಾಗಿ ಜನ್ಮ ತಾಳಿ ಶಿವಪರಮಾತ್ಮರನ್ನೇ ಪತಿಯಾಗಿ ಪಡೆಯಬೇಕೆಂದು ತಪಸ್ಸನ್ನು ಮಾಡುತ್ತಿರುವಾಗ ಆಕೆಯನ್ನು ಪರೀಕ್ಷಿಸಲು ಶಿವಪರಮಾತ್ಮರು ತಾಳಿದ ಅವತಾರವೇ ಬ್ರಹ್ಮಚಾರಿ ಅವತಾರ. ಪಾರ್ವತಿಯ ಭಕ್ತಿಯನ್ನು ಪರೀಕ್ಷಿಸಲು ಶಿವಪರಮಾತ್ಮರು ಬ್ರಹ್ಮಚಾರಿಯ ರೂಪದಲ್ಲಿ ಆಗಮಿಸಿ ಶಿವದೇವರನ್ನು ನಿಂದಿಸಲು ಪ್ರಾರಂಭಿಸುತ್ತಾರೆ. ಶಿವದೇವರನ್ನು ಎಲ್ಲರಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಪಾರ್ವತಿಯು ಬ್ರಹ್ಮಚಾರಿಗೆ ತಕ್ಕ ಉತ್ತರವನ್ನು ನೀಡುತ್ತಾರೆ. ಆಕೆಯ ಪ್ರೀತಿಗೆ ಮತ್ತು ಭಕ್ತಿಗೆ ಮೆಚ್ಚಿದ ಶಿವಪರಮಾತ್ಮರು ಕೊನೆಗೆ ತಮ್ಮ ನಿಜರೂಪ ದರ್ಶನವನ್ನು ನೀಡುತ್ತಾರೆ.
ಯಕ್ಷೇಶ್ವರ ಅವತಾರ. ಸಮುದ್ರ ಮಂಥನದಲ್ಲಿ ಅಮೃತವನ್ನು ಸವಿದು ಅಮರರಾದ ನಂತರ ದೇವತೆಗಳು ಅಸುರರನ್ನು ನಾವು ಸೋಲಿಸಿದ್ದೇವೆ ಎಂಬ ಅಹಂಕಾರದಿಂದ ಬೀಗುತ್ತಿರುತ್ತಾರೆ. ಆಗ ದೇವತೆಗಳ ಅಹಂಕಾರವನ್ನು ಮುರಿಯಲು ಶಿವದೇವರು ಎತ್ತಿದ ಅವತಾರವೇ ಯಕ್ಷೇಶ್ವರ ಅವತಾರ. ಯಕ್ಷೇಶ್ವರ ಯಕ್ಷಕುಲಕ್ಕೆ ಸೇರಿದ ಶಿವದೇವರ ಅವತಾರ. ಯಕ್ಷೇಶ್ವರರು ದೇವತೆಗಳಿಗೆ ಹುಲ್ಲೊಂದನ್ನು ಕೊಟ್ಟು ಅಷ್ಟು ಪರಾಕ್ರಮಶಾಲಿಗಳಾಗಿದ್ದರೆ ಆ ಹುಲ್ಲನ್ನು ಕತ್ತರಿಸುವಂತೆ ಹೇಳುತ್ತಾರೆ. ಆ ಹುಲ್ಲನ್ನು ಕತ್ತರಿಸಲು ಯಾವ ದೇವತೆಗಳಿಂದಲೂ ಸಹ ಸಾಧ್ಯವಾಗುವುದಿಲ್ಲ. ಕೊನೆಗೆ ದೇವತೆಗಳಿಗೆ ತಮ್ಮ ತಪ್ಪಿನ ಅರಿವಾಗಿ ಅಹಂಕಾರವನ್ನು ತ್ಯಜಿಸುತ್ತಾರೆ. ಸುನಟ ನರ್ತಕನ ಅವತಾರ. ಪಾರ್ವತಿಯ ತಂದೆ ಹಿಮವಂತನ ಬಳಿ ಹೆಣ್ಣು ಕೇಳಲು ಬಂದಾಗ ಶಿವಪರಮಾತ್ಮರು ಸುನಟ ನರ್ತಕನ ಅವತಾರವನ್ನು ತಾಳುತ್ತಾರೆ. ಡಮರುಗವನ್ನು ಹಿಡಿದು ಹಿಮಾಲಯಕ್ಕೆ ಹೋದ ಶಿವಪರಮಾತ್ಮರು ನೃತ್ಯವನ್ನು ಮಾಡಿ ಎಲ್ಲರ ಗಮನವನ್ನು ಸೆಳೆಯುತ್ತಾರೆ. ನೃತ್ಯವನ್ನು ಕಂಡು ಸಂತಸಗೊಂಡ ಹಿಮವಂತ ಭಿಕ್ಷೆಯ ರೂಪದಲ್ಲಿ ಏನಾದರೂ ಕೇಳುವಂತೆ ಸೂಚಿಸಿದಾಗ ಶಿವಪರಮಾತ್ಮರು ನಿನ್ನ ಮಗಳು ಪಾರ್ವತಿಯನ್ನು ನನಗೆ ವಿವಾಹ ಮಾಡು ಎಂದು ಕೇಳುತ್ತಾರೆ. ಇದರಿಂದ ಹಿಮವಂತ ಕ್ರೋಧಿತನಾಗುತ್ತಾನೆ. ಶಿವಪರಮಾತ್ಮರು ತಮ್ಮ ನಿಜರೂಪ ದರ್ಶನವನ್ನು ತೋರಿಸಿ ಅಲ್ಲಿನಿಂದ ನಿರ್ಗಮಿಸುತ್ತಾರೆ. ಆನಂತರ ಹಿಮವಂತನಿಗೆ ಜ್ಞಾನೋದಯವಾಗಿ ಶಿವಪಾರ್ವತಿಯರ ವಿವಾಹವನ್ನು ನೆರವೇರಿಸುತ್ತಾನೆ. ಅವಧೂತ ಅವತಾರ. ಇಂದ್ರನ ಅಹಂಕಾರವನ್ನು ಮುರಿಯಲು ಶಿವಪರಮಾತ್ಮರು ಅವಧೂತ ಅವತಾರವನ್ನು ತಾಳಿದ್ದರು. ಇಂದ್ರದೇವನು ತಾನು ದೊಡ್ಡ ಶಿವಭಕ್ತನೆಂಬ ಅಹಂಕಾರದಿಂದ ಬೀಗುತ್ತಿರುತ್ತಾನೆ. ಹೀಗಿರುವಾಗ ಒಮ್ಮೆ ಇಂದ್ರನು ಗುರು ಬೃಹಸ್ಪತಿ ಹಾಗೂ ಇತರ ದೇವರುಗಳೊಡನೆ ಕೈಲಾಸ ಪರ್ವತಕ್ಕೆ ಶಿವದೇವರನ್ನು ಕಾಣಲು ತೆರಳುತ್ತಾನೆ. ಇಂದ್ರನ ಅಹಂಕಾರವನ್ನು ಮುರಿಯಲು ಶಿವಪರಮಾತ್ಮರು ಅವಧೂತರ ರೂಪವನ್ನು ತಾಳಿ ಇಡೀ ದೇಹಕ್ಕೆ ಭಸ್ಮವನ್ನು ಬಳಿದುಕೊಂಡು ವಿವಸ್ತ್ರನಾಗಿ ಇಂದ್ರ ಬರುತ್ತಿದ್ದ ಮಾರ್ಗದ ಮಧ್ಯೆ ಮಲಗಿಬಿಡುತ್ತಾರೆ. ಋಷಿಯೊಬ್ಬ ತನ್ನ ಮಾರ್ಗದಲ್ಲಿ ಮಲಗಿರುವುದನ್ನು ನೋಡಿ ಕೋಪಗೊಂಡ ಇಂದ್ರದೇವ ಅವಧೂತರ ರೂಪದಲ್ಲಿದ್ದ ಶಿವದೇವರನ್ನು ಮಾರ್ಗದಿಂದ ಏಳಿಸಲು ಪ್ರಯತ್ನ ಪಡುತ್ತಾನೆ. ಆದರೆ ಅವಧೂತರು ಅಲ್ಲಿನಿಂದ ಕದಲುವುದಿಲ್ಲ. ಇದರಿಂದ ಇಂದ್ರನಿಗೆ ಅವಮಾನವಾಗಿ ಅವಧೂತರ ಮೇಲೆ ವಜ್ರಾಯುಧವನ್ನು ಪ್ರಯೋಗಿಸುತ್ತಾನೆ. ಇಂದ್ರನ ವಜ್ರಾಯುಧ ಮೇಲೆದ್ದ ತಕ್ಷಣ ಆತನ ಕೈ ಗಾಳಿಯಲ್ಲಿಯೇ ನಿಂತು ಬಿಡುತ್ತದೆ. ಇದನ್ನೆಲ್ಲ ನೋಡುತ್ತಿದ್ದ ಬೃಹಸ್ಪತಿಗೆ ಅವಧೂತರೇ ಶಿವಪರಮಾತ್ಮರು ಎಂಬುವ ಸತ್ಯ ಅರಿವಾಗಿ ಇಂದ್ರನಿಗೆ ಅವಧೂತರಲ್ಲಿ ಕ್ಷಮೆಯಾಚಿಸಲು ತಿಳಿಸುತ್ತಾರೆ. ಇದರಿಂದ ಇಂದ್ರನ ಅಹಂಕಾರ ಇಳಿದು ಆತನು ಅವಧೂತರಲ್ಲಿ ಕ್ಷಮೆಯಾಚಿಸುತ್ತಾನೆ. ನಂತರ ಅವರೆಲ್ಲರಿಗೂ ಶಿವಪರಮಾತ್ಮರು ತಮ್ಮ ನಿಜರೂಪ ದರ್ಶನವನ್ನು ಕರುಣಿಸುತ್ತಾರೆ. ಭಿಕ್ಷುವರ್ಯ.
ಧರ್ಮಗ್ರಂಥದ ಪ್ರಕಾರ ವಿದರ್ಭ ರಾಜ್ಯದ ರಾಜನಾದ ಸತ್ಯರಥನನ್ನು ಶತ್ರುಗಳು ಹತ್ಯೆಗೈಯುತ್ತಾರೆ. ಆತನ ಗರ್ಭಿಣಿ ಪತ್ನಿ ಅಲ್ಲಿನಿಂದ ಹೇಗೋ ಜೀವವನ್ನು ಉಳಿಸಿಕೊಂಡು ಬಂದ ನಂತರ ಆಕೆಗೆ ಪುತ್ರನೋರ್ವ ಜನಿಸುತ್ತಾನೆ. ಆಕೆ ನೀರನ್ನು ಕುಡಿಯಲು ನದಿಗೆ ಇಳಿದಿರುವಾಗ ಮೊಸಳೆಯೊಂದು ಆಕೆಯನ್ನು ತಿಂದು ಬಿಡುತ್ತದೆ. ತಂದೆ ತಾಯಿ ಇಲ್ಲದ ಆ ತಬ್ಬಲಿ ಮಗು ಕಾಡಿನಲ್ಲಿ ಹಸಿವು ಬಾಯಾರಿಕೆಯಿಂದ ಬಳಲಲು ಪ್ರಾರಂಭಿಸುತ್ತದೆ. ಭಿಕ್ಷುಕನ ಅವತಾರದಲ್ಲಿ ಶಿವಪರಮಾತ್ಮರು ಅಲ್ಲಿಗೆ ಬಂದು ಆ ಮಗುವನ್ನು ಎತ್ತಿಕೊಂಡು ಓರ್ವ ಭಿಕ್ಷುಕಿಗೆ ಆ ಮಗುವನ್ನು ಒಪ್ಪಿಸಿ ಆ ಮಗುವಿನ ಹಿನ್ನೆಲೆಯನ್ನು ತಿಳಿಸಿಕೊಡುತ್ತಾರೆ. ಶಿವದೇವರ ಆಜ್ಞೆಯಂತೆ ಆ ಭಿಕ್ಷುಕಿ ಆ ಮಗುವನ್ನು ಸಾಕಿ ದೊಡ್ಡವನನ್ನಾಗಿ ಮಾಡುತ್ತಾಳೆ. ಆ ಮಗುವು ದೊಡ್ಡವನಾಗಿ ಬೆಳೆದ ನಂತರ ಶಿವದೇವರ ಕೃಪೆಯಿಂದ ತನ್ನ ಶತ್ರುಗಳನ್ನು ಕೊಂದು ರಾಜ್ಯವನ್ನು ಮರಳಿ ಪಡೆದುಕೊಳ್ಳುತ್ತದೆ. ಜಗತ್ತಿನಲ್ಲಿನ ಪ್ರತಿ ಜೀವಿಯನ್ನು ರಕ್ಷಿಸುವ ಜವಾಬ್ದಾರಿ ಶಿವಪರಮಾತ್ಮರದ್ದೇ ಎಂಬುದರ ಸೂಚಕ ಭಿಕ್ಷುಚಾರ್ಯರ ಅವತಾರ. ಆತ್ಮೀಯ ವೀಕ್ಷಕರೇ, ಶಿವಪರಮಾತ್ಮರ 19 ಅವತಾರಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.